ಕುಮಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೇನಕಾ ಜಾಧವ್ ಅವರು ಸುಮಾರು ಇಪ್ಪತ್ತು ಚೆಕ್ಗಳ ಮೂಲಕ ಬಿಲ್ಗಳಿಲ್ಲದೆ ನೀಡಿದ್ದು ಕಾನೂನಾತ್ಮಕವಾಗಿ ಅಪರಾಧವಾಗಿದೆ. ಹೀಗಾಗಿ ಕೂಡಲೇ ಅವರನ್ನು ಅಮಾನತು ಮಾಡಬೇಕು ಎಂದು ಕುಮಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಧರ್ ಪಾಟೀಲ್ ಆಗ್ರಹಿಸಿದರು. Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪಿಡಿಒ ಮೇನಕಾ ಜಾಧವ್ ಅವರು ನೀಡಿರುವ ಈ ಚೆಕ್ಗಳಿಗೆ ಯಾವುದೇ ಮೂಲ ಬಿಲ್ಗಳಿಲ್ಲ, ಆದರೆ ಸಹಿ ಮಾಡುವಂತೆ ನನಗೆ ಒತ್ತಾಯಿಸಲಾಗಿದೆ. ಇದು ಸಂಪೂರ್ಣ ಕಾನೂನು ಬಾಹಿರವಾಗಿದ್ದು ಯಾವುದೇ ತರಹದ ಮೂಲ ಬಿಲ್ಗಳೇ ಇಲ್ಲ. ಹೀಗಿರುವಾಗ ನನಗೆ ಸಹಿ ಮಾಡಲು ಒತ್ತಾಯಿಸಿರುವುದು ಕಾನೂನು ಪ್ರಕಾರ ಅಪರಾಧ. ಈ ಪ್ರಕರಣವು ಸಾರ್ವಜನಿಕ ಹಣಕಾಸಿನ ಪಾರದರ್ಶಕತೆಯನ್ನು ಗಂಭೀರವಾಗಿ ಹಾನಿಗೊಳಿಸುತ್ತಿದ್ದು, ಪಿಡಿಒ ವಿರುದ್ಧ ತಕ್ಷಣ ಅಮಾನತು ಮಾಡಿಸಬೇಕೆಂದು ಆಗ್ರಹಿಸಿದರು. ಈ ಹಿಂದೆ ನನ್ನ ವಿರುದ್ಧ ನಿರಾಧಾರವಾಗಿ ನಾನು ಅವರಿಗೆ ಬೋಗಸ್ ಚೆಕ್ ಬರೆಯಲು ತಿಳಿಸಿದ್ದೇನೆ ಎಂದು ಸಾರ್ವಜನಿಕವಾಗಿ ಮೇನಕಾ ಜಾಧವ್ ಸುಳ್ಳು ಆರೋಪ ಮಾಡಿದ ವಿಷಯದ ಕುರಿತಾಗಿ ಅವರು ರಾಜ್ಯಪಾಲರಿಗೆ, ಪಂಚಾಯತ್ ರಾಜ್ ಇಲಾಖೆಗೆ, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ತಾಲೂಕಾ ಪಂಚಾಯತ್ ಇಒ ಅವರಿಗೂ ಈಗಾಗಲೇ ದೂರು ಸಲ್ಲಿಸಿದ್ದೇನೆ ಎಂದು ತಿಳಿಸಿದರು.
ಉದ್ದೇಶ ಏನಂತಂದರೆ, ಈ ಮೊದಲು ನಮ್ಮ ಗ್ರಾಮ ಪಂಚಾಯಿತಿ ಪಿ ಡಿ ಒ ಅವರು ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದರು. ಏನಪ್ಪ ಅಂತಂದರೆ, ಬೋಗಸ್ ಚೆಕ್ ಬರಿ ಅಂತ ಇದ್ದಾರೆ ಅಧ್ಯಕ್ಷರಂತ. ಅದನ್ನು ನಾನು ಒಂದು ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ಅದರಲ್ಲಿ ಕೇಳಿ ನನಗೆ ಮನಸ್ಸಿಗೆ ತುಂಬ ನೋವಾಯಿತು. ಯಾಕಪ್ಪ ಅಂತಂದರೆ, ನಾವು ಜನರ ಒಂದು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ನಾವು ಬಂದಿದ್ದೆವು. ಅದು ನಾವು ರೊಕ್ಕದ ರೊಕ್ಕದ ಆಸೆಗಾಗಿ ಮತ್ತು ಇನ್ನಿತರ ಆಸೆಗಾಗಿ ನಾನು ಬಂದಿಲ್ಲ. ಜನರ ಸೇವೆ ಮಾಡಬೇಕು, ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು, ಊರಿನ ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅಂತ ಬಂದಿರೋದು. ಬಂದುಬಿಟ್ಟು ನಾನು ಒಳ್ಳೆ ಒಳ್ಳೆ ಕೆಲಸನೇ ಮಾಡಿದ್ದೀನಿ. ಅಲ್ಲ, ಜ ಮೂಲಭೂತ ಸೌಕರ್ಯ ಆದಂಥ ಫಸ್ಟ್ ನೀರು, ಆಮೇಲೆ ರೋಡು, ಮತ್ತು ಊರಲ್ಲಿರುವಂಥ ಏನಾರು ಸಮಸ್ಯೆಗಳು, ಜನರ ಸಮಸ್ಯೆಗಳಿದ್ದರೆ ಡಿ ಸಿ ಆಫೀಸು, ತಹಸೀಲ್ ಆಫೀಸು, ಏನೇ ಸಮಸ್ಯೆಗಳು ನಾವು ಪ್ರತಿನಿತ್ಯ ಅದೇ ಕೆಲಸ ಮಾಡ್ಕೋತ ಬಂದಿದ್ದೆವು. ಹೀಗಿರುವಾಗ ನಮ್ಮ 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 ಅದು ಇನ್ನೂ ಒಂದು ನಮ್ಮ ಗ್ರಾಮ ಪಂಚಾಯಿತಿ ಇಡೀ ನಮ್ಮ ರಾಷ್ಟ್ರ ನೋಡುವಂಥ ಒಂದು ಕೆಲಸ ಮಾಡಿದೆವು. ನೀರಿಲ್ಲದ ಊರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಬರುವಂಗೆ ಮಾಡಿದೆವು. ಅದು ನಾನೇ ಸ್ವತಃ ಐದು ಗುಂಟೆ ಜಾಗ ತೊಗೊಂಡು ನಮ್ಮ ಗೌರವಾನ್ವಿತ ರಾಜ್ಯಪಾಲರ ಹೆಸರು ಬರೆದು ಅಲ್ಲಿ ಬಾವಿ ಹಾಕಿಸಿ ಇಡೀ ಊರಿಗೆ ನೀರು ಕೊಡುವಂಥ ಕಾರ್ಯಕ್ರ ಕಾರ್ಯ ಕಾರ್ಯ ಮಾಡಿದ್ದೀನಿ. ಹೀಗಿರುವಾಗ ನನಗೆ ಮೇ ಪಿ ಡಿ ಅವರಾದಂಥ ಮೇನಕಾ ಜಾಧವ್ ಅವರು ಮೇನಕಾ ಜಾಧವ್ ಅವರು ನನ್ನ ಮೇಲೆ ಆರೋಪ ಮಾಡಿದಾಗ ಮನ್ಸಿಗೆ ಭಾಳ ನೋವಾಯಿತು. ಏನು ಸುಳ್ಳು ಆರೋಪ ಮಾಡ್ತಾರಪ್ಪ, ಯಾವುದು ಏನೇ ಮಾಡಬೇಕಾದ್ರೂ ಒಂದು ಪ್ರೂಫ್ ಇಟ್ಕೊಂಡು ಮಾಡಿದ್ರೆ ಅದು ಒಳ್ಳೇದಂತ ನನ್ನ ನನ್ನ ಅನಿಸಿಕೆ. ಏನೂ ಪ್ರೂಫ್ ಇರ್ಲಾರ್ದೇ ಹೇಳಿದಾಗ ನನ್ನ ಮನ್ಸಿಗೆ ನೋವಾದ ಕಾರಣ ನಾ ಒಂದು ಎರಡು ದಿನ ಮನ್ಸಿಗೆ ಭಾಳ ತ್ರಾಸು ತ್ರಾಸಾಯಿತು. ಇದು ನೋಡೋಣ ಏನು ಮಾಡಿದಾರೆ, ಸಮಯ ಬರ್ತದೆ ನಾನು ಹೇಳಕ್ಕೆ ಅಂತ ನಾನು ಗಪ್ ಕೂತಿದ್ದೆ. ಆವಾಗಿನ ಹಿಡಿದು ಒಟ್ಟು ಮೇಡಮ್ ಅವರೇ ಏನು ಏನು ಮಾಡ್ತಾರೆ, ಒಂದು ಹತ್ತು ಚೆಕ್ಗಳು ಕೊಡ್ತಾರೆ ನನಗೆ. ಏನಂತ, ನೀವು ಬೋಗಸ್ ಚೆಕ್ ನೀವು ಬರಿಬೇಕು ಅಂತ. ಇಲ್ಲ ಅದು ನೋಡಿರಿ, ಒಂದು ಒಂದು ಇಪ್ಪತ್ತು ಚೆಕ್ ಇದ್ದಿರ್ಬೋದು ಇವು. ಅವರ ಸಿಗ್ನೇಚರ್ ಮಾಡೇ ಅವ್ ಅವ್ರ ಸಿಗ್ನೇಚರ್ ಮಾಡೇ ಕೊಟ್ಟಿದ್ದಾರೆ.
ಖುಲ್ಲಾ ಖುಲ್ಲಾ. ತಿರುಗಿ.
ಅವ್ರ ಚೆಕ್ ಅವ್ರು ಅವ್ರು ಸೈನ್ ಮಾಡಿವೆ ಅವ ಇವು. ಇಂಥ ಚೆಕ್ ಬೋಗಸ್ ಚೆಕ್, ಇವಕ್ಕೇನು ಬಿಲ್ ಇಲ್ಲ ಏನಿಲ್ಲ. D G S T bill ಮೊದಲನೇದಾಗಿ ಫಸ್ಟ್ ಒಂದು ಒಂದು ದೀಡ್ ತಿಂಗ್ಳು ಆಚೆಕಡೆ ನಮ್ಮ ಸಿ ಇ ಒ ಅವರು ಮತ್ತು ನಮ್ಮ ಇ ಒ ಅವ್ರಿಗೆ ನಾನು ಒಂದು ಲೆಟ್ರ್ ಕೊಟ್ಟಿದ್ದೆ. ಆ ಆಧಾರದ ಮೇಲೆ ತನಿಖೆ ಮಾಡ್ಲಿಕ್ಕೆ ನಮ್ಮ ತಾಲೂಕು ಪಂಚಾಯ್ತಿ ಇ ಒ ಅವರು ಬಂದಿದ್ದರು. ಅವ್ರ ಎದುರಿನೇ ಅವ್ರ ಎದುರಿಗೇ ಮೇಡಮ್ ಅವ್ರು ತಪ್ಪು ಕಂಡು ಕಂಡು ಹಿಡಿದಿದ್ದರು. ಏನಪ್ಪ ಅಂತಂದರೆ, ಬಿಲ್ ಇರ್ಲಾರ್ದ ಚೆಕ್ ನೀವು ಯಾಕೆ ಕೊಟ್ಟಿದ್ದೀರಿ ಅಧ್ಯಕ್ಷರಿಗೆ, ನಿಮ್ಗೆ ತಪ್ಪದ ಅಂತ ಅವರೇ ಅವರೇ ಹೇಳಿದ್ದದ. ಅದನ್ನು ತನಿಖೆ ಇದನ್ನು ನಂಬಲ್ಲಿ ನಂಬಲ್ಲಿದೆ. ಅದ್ರ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.